ಆ ಮಧ್ವನಾಮದಲ್ಲಿ ವ್ಯಕ್ತಪಡಿಸಿದ್ದಾರೆ, ಅಭಿವ್ಯಕ್ತಪಡಿಸಿದ್ದಾರೆ. ಅಂದರೆ ಆ ಹಿಂದೆ ದಾಸರ ಎಷ್ಟು ಶಕ್ತಿ ಇತ್ತು ಅಂತ, ಪದಶಕ್ತಿಯಲ್ಲಿ ಹೇಗೆ ಇದನ್ನು ನಾವು ಎಲ್ಲ ದಾಸರಲ್ಲೇ ಕಾಣ್ತೀವಿ. ಪ್ರಸನ್ನ ವೆಂಕಟದಾಸರು ಒಂದು ಲೈನಲ್ಲಿ ಹತ್ತು ದಶಾವತಾರನ, ಒಂದೇ ಲೈನಲ್ಲಿ ಹತ್ತು ದಶಾವತಾರನ ಹೇಳಿದ್ದಾರೆ. ದಶಾವತಾರದಲ್ಲಿ ಬಹಳ ವೈಶಿಷ್ಟ್ಯತೆ ಪ್ರಸನ್ನ ವೆಂಕಟದ ಅವ್ರ ಮೇಲೆ ನಮ್ಮ ಪಿ ಎಚ್ ಡಿನೇ ಮಾಡಿದ್ರು. ನಮ್ಮಲ್ಲೇ ಪ್ರಸನ್ನ ವೆಂಕಟದಾಸರ ದಶಾವತಾರ ವೈಶಿಷ್ಟ್ಯತೆಯೇ ಒಂದು ಪಿ ಎಚ್ ಡಿ ಮಾಡಿದ್ರು. ಈ ಈ ಥರದ್ದು ಎಲ್ಲ ಹರಿದಾಸರಲ್ಲಿ ಒಂದು ಮಾಡುವಂಥ ಅವಕಾಶಗಳಿವೆ. ಇನ್ನು ಸುಧಾ ಅವರು ಪಾಠ ಪರಿಷ್ಕರಣ ಅಂತ ಒಂದು ಪ್ರಬಂಧ ಮಂಡನೆ ಮಾಡಿದರು. ಅದು ಯಾವತ್ತೂ ಕ್ಲಿಷ್ಟಕರವಾದ ವಿಷಯನೇ. ಅವರು ಮೊದಲೇ ನಮ್ಮ ಸಂಶೋಧನೆಗೆ ಬಂದಾಗ ಅವು ಬಹಳ ಇನ್ನೂ ಕ್ಲಿಷ್ಟಕರವಾದಂಥ ವಿಷಯ ಕೊಟ್ಟಿದ್ದೆ, ಅಂಕಿತ ಪಲ್ಲಟನ ಅಂತ ವಿಷಯ ಕೊಟ್ಟಿದ್ದೆ. ಅಂಕಿತ ಪಲ್ಲಟನ ಅನ್ನೋದು ಜೇನುಗೂಡು ಕೈ ಹಾಕಿದಾಗೆ ಅಂತ ಅದು. ಅದಕ್ಕೆ ಅವರ ಗೈಡ್ ಆದಂಥವರು ನಮ್ಮ ಗೋಕುಲ್ನಾಥ್ ಅವರು ಅದೇನೇ ಬರ ಬೇರೆ ರೀತಿಯಾಗಿ ಗ್ರಂಥ ಸಂಪಾದನೆ ಪಾಠ ಪರಿಷ್ಕರಣೆ ವಿಷಯ ಮೇಲೆ ಅವರ ಕಡೆಯಿಂದ ಅದ್ಭುತವಾಗಿ ಪಿ ಎಚ್ ಡಿ ಮಾಡಿಸಿದರು. ಇದರಲ್ಲಿ ಪಾಠ ಪರಿಷ್ಕರಣೆ ಬಹಳ ಮುಖ್ಯ ಗ್ರಂಥ ಸಂಪಾದನೆಯಲ್ಲಿ. ಎಷ್ಟೋ ಸಲ ಏನು ಮಾಡ್ತಾರೆ, ಪಾಠ ಪರಿಷ್ಕರಣೆಗೆ ಮೂಲವಾದ dasarapada ಅವ್ರಿಗೆ ಅರ್ಥ ಆಗದಿದ್ರೆ ಈಗಿನ ಆಡು ಭಾಷೆ ತಮಗೆ ಅರ್ಥ ಆಗೋದು ಸೇರಿಸ್ತಾರೆ. ಇದು ತಪ್ಪು, ಖಂಡಿತ ತಪ್ಪು. ಇದು ಸಮಗ್ರ ದಾಸ ಸಾಹಿತ್ಯ ಸಂಪುಟಗಳನ್ನು ನೋಡಿದರೆ, ಪರ್ಟಿಕ್ಯುಲರ್ ಉತ್ತರ ಕರ್ನಾಟಕದ ಹರಿದಾಸರ ಕೃತಿಗಳನ್ನು ನೋಡಿದ್ರೆ ಮುಖ್ಯ ಸಾಕಷ್ಟು ಆ ಥರ ಕಾಣ್ತವೆ ಇವತ್ತು. ಯಾಕಂದ್ರೆ ಉತ್ತರ ಕರ್ನಾಟಕದ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಮರಾಠಿ ಮಿಶ್ರಿತ ಇದೆ, ಅಲ್ಲೇ ಉರ್ದು ಮಿಶ್ರಿತ ಇದೆ, ಹೀಗಾಗಿ ಆಡು ಭಾಷೆಗಳಿದೆ, ಅವು ಅರ್ಥ ಆಗೋದಿಲ್ಲ. ಅರ್ಥ ಆಗಲಿಲ್ಲ ಅಂದ್ಬಿಟ್ಟು ಪರ್ಯಾಯಪದ ಸೇರಿಸ್ತಾರೆ. ಪರ್ಯಾಯಪದ ಸೇರಿಸ್ಲಿ, ಆದರೆ ಒಂದು ಪದ್ಧತಿ ಇದೆ. ಮೂಲವಾಗಿ ಈ ಶಬ್ದ ಏನಿದೆ ಅದನ್ನು ಬ್ರಾಕೆಟ್ ಉಳಿಸ್ಕೋಬೇಕು, ಅದರ ಪಕ್ಕದಲ್ಲಿ ಪರ್ಯಾಯ ಪದವನ್ನು ಹಾಕಿ ಕ್ವಶನ್ ಮಾರ್ಕ್ ಹಾಕಿಡಬೇಕು. ಇದು ಗ್ರಂಥ ಸಂಪಾದನೆ ಪದ್ಧತಿ. ಆದರೆ ಹೆಚ್ಚು ಗ್ರಂಥ ಸಂಪಾದನೆ ಮಾಡೋರು ಅದನ್ನು ಮಾಡ್ತಾ ಇಲ್ಲ. ಅಯ್ಯೋ ಭಜನೆ ಮಾಡೋರು ಗೊಂದಲ ಆಗತ್ರಿ. ಅವ್ರ ದೃಷ್ಟಿಕೋನ ಹೇಗೆ? ಅವ್ರ ದೃಷ್ಟಿಕೋನ ಭಜನೆ ಮಾಡೋರಿಗೆ ಅಂತ. ಭಜನೆ ಮಾಡೋರು ತಪ್ಪು ಪದ ಉಪಯೋಗ ಭಜನೆ ಮಾಡ್ತಾರಲ್ಲ, ಅದ್ರ ಪಾಪ ಬರಲ್ವಾ? ಈ ಚಿಂತನೆ ಬಹಳ ಜನಕ್ಕೆ ಬರೋದಿಲ್ಲ. ಆದ್ದರಿಂದ ಗ್ರಂಥ ಸಂಪಾದನೆಯಲ್ಲಿ ಬಹಳ ಚೆನ್ನಾಗಿ ಹೇಳಿದರು. ಗ್ರಂಥ ಸಂಪಾದನೆಯಲ್ಲಿ ಯಾವ ರೀತಿಯಾಗಿ ಅದನ್ನು ಗಮನಿಸಬೇಕು ಅನ್ನೋದನ್ನು ಅದನ್ನು ನಾವು ದೃಷ್ಟಿಕೋನದಲ್ಲಿ ಇಡಬೇಕು. ಆಮೇಲೆ ಕೃಷ್ಣಾಚಾರ್ಯ ಕಾಖಂಡಿಕೆಯವರು ಬಹಳ ಅದ್ಭುತವಾಗಿ ಬಹಳ ಅದ್ಭುತವಾಗಿ ಹೇಳಿದರು. ಅವರ ಪ್ರಬಂಧ ಬಹಳ ವಿದ್ವಪೂರ್ಣವಾಗಿತ್ತು. ಅಷ್ಟೇ ಅಲ್ಲ, ಅದು ವಿದ್ವಪೂರ್ಣ ಆಗ್ಲಿಕ್ಕೆ ಒಂದು ಕಾರಣ ಇದೆ. ಅವರು ಮಹಿಪತ್ ದಾಸರು ಮತ್ತು ಕಾಖಂಡಕಿ ದಾಸರ ಮೇಲೆ ಯಾವುದೇ ಒಂದು ವಿಷಯದ ಮೇಲೆ ಮಾತಾಡ್ತಾ ಇದ್ರೆ ಅವರು ಮೂಲತಃ ಮಹಿಪತಿ ದಾಸರ ದೌಹಿತ್ರ ವಂಶಜರು. ದೌಹಿತ್ರ ವಂಶಜರಾದ್ರಿಂದ ಒಳಗಡೆ ಆವೇಶ ಆಟೋಮೆಟಿಕ್ಲಿ ಬರ್ತದೆ. ಇಷ್ಟು ನೋಡಿದೇನಲ್ಲ ಅವರು. ನೀವು ರಂಗಭಟ್ಟಲ್ಲಿ ನೋಡಿರ್ಬೋದು, ಸಾಕಷ್ಟು ಮಹಿಪತ್ ಕೃಷ್ಣದಾಸರ ಮೇಲೆ ಮಹಿಪತ್ ದಾಸರ ಮೇಲೆ ಸಾಕಷ್ಟು ಲೇಖನಗಳನ್ನು ಅವರು ಬರೆದಿದ್ದಾರೆ. ಅವರು ಮೂಲತಃ ಸಂಸ್ಕೃತ ಪ್ರಾಧ್ಯಾಪಕರು. ಬಟ್ ಅದ್ಭುತವಾಗಿ ಒಂದು ತುಲ್ ತೌಲನಾತ್ಮಕವಾಗಿ ಒಂದು ಪೌರಾಣಿಕ ಅಂಶಗಳನ್ನು ಯಾವ ರೀತಿಯಾಗಿ ತಗೊಂಡು ಬಂದಿದ್ದಾರೆ ಮೂಲವಿರಂತಹ ಗ್ರಂಥಗಳಿಂದ ಅನ್ನೋದು ಬಹಳ ಚೆನ್ನಾಗಿ ಅದ್ಭುತವಾಗಿ ಅವರು ಅದನ್ನು ಇಲ್ಲಿ ವಿಮರ್ಶೆ ಮಾಡಿದರು. ಇನ್ನು ಒಂದು ಮಾತ್ರ ಅವರು ಹೇಳಿದರು, ಇದು ನಮ್ಮ ಇತ್ತೀಚಿನ ಸಂಶೋಧನೆ ಪ್ರಕಾರ ನನಗೆ ಡಿಫ್ರೆನ್ಸು, ಅದಕ್ಕೆಂದ್ರೆ ಅದು ಸಿಮಿಲಾರ್ ನಮ್ಮ ಪ್ರಸನ್ನ ವೆಂಕಟದಾಸರಲ್ಲೂ ಅದು ಕಂಡು ಬಂದದ್ದು. ಮಹಿಪತ ದಾಸರಿಗೆ ಕೃಷ್ಣದಾಸರಿಗೆ ಹಲವಾರು ಅಂಕಿತಗಳಿದ್ದು ಅಂತ. ನೀವು ನಾಮದ ದೃಷ್ಟಿ ಅಲ್ಲ, ಸೂಕ್ಷ್ಮ ದೃಷ್ಟಿಯಿಂದ, ಬರಗಣ್ಣಿಂದ ನೋಡಬೇಡಿ, ಸೂಕ್ಷ್ಮ ದೃಷ್ಟಿಯಿಂದ ನೋಡಿದರೆ ಆ ಅಂಕಿಯ ಕೀರ್ತನೆಗಳ ಸಾಹಿತ್ಯವನ್ನು ಗಮನಿಸಿದರೆ ಆ ಏನಿದೆಯಲ್ಲ ಮುಂದೆ ಅವೆಲ್ಲ ವಿಶೇಷಣಗಳು, ಅಂಕಿತ ಅಲ್ಲ. ತಂದೆ ಮಹಿಪತಿ ಅಂತ ಅವ್ರು ಏನೋ ಒಂದು ಉಪಯೋಗ ಮಾಡ್ತಾರೆ ಕೃಷ್ಣದಾಸರು, ಅದು ಅಂಕಿತ. ಮುಂದೆ ಬರೋದು ನಂದನ ಮಹಿಪತಿ, ಆ ಮಹಿಪತಿ, ಚಿಕ್ಕ ಮಹಿಪತಿ, ಸಿಕ್ಕ, ಅವೆಲ್ಲ ವಿಶೇಷಣಗಳು, ಮಹಿಪತಿಗೆ ವಿಶೇಷಣಗಳು, ಅಂಕಿತ ಒಂದೇ. ಇದನ್ನು ಸೇಮ್ ಇದನ್ನೇನೆ ಮಹಿಪತಿ ದಾಸರಲ್ಲಿಯೂ ಕಾಣ್ತೀವಿ. ಮಹಿಪತಿ ದಾಸರು ಹತ್ತು ಹನ್ನೆರಡು ಅಂಕಿತಗಳನ್ನ ನೋಡ್ತೀವಿ, ಅವು ಯಾವ ಅಂಕಿತ ಅಲ್ಲ, ಮಹಿಪತಿ ಅನ್ನೋದೇ ಒಂದೇ ಅಂಕಿತ. ಪ್ರಸನ್ನ ವೆಂಕಟದಾಸರಲ್ಲಿ ಇದನ್ನೇ ಕಾಣ್ತೀವಿ. ಕೆಲವರೆಲ್ಲ ಬರೆದು ಬಿಟ್ಟಿದ್ದಾರೆ, ಮಹಿಪದ ಪ್ರಸನ್ನ ವೆಂಕಟದಾಸರು ಪ್ರಸನ್ನ ವೆಂಕಟ ಕೃಷ್ಣ, ಪ್ರಸನ್ನ ವೆಂಕಟ ವಿಠಲ, ಪ್ರಸನ್ನ ವೆಂಕಟ ಅಂಕಿತ ಬರೆದಿದ್ದಾರೆ. ದಾಖಲೆ ಸಮಗ್ರ ದಾಸರಲ್ಲಿ ನೋಡ್ತೀವಿ ಅಲ್ಲ, ಖಂಡಿತ ಇಲ್ಲ. ಪ್ರಸನ್ನ ವೆಂಕಟದಾಸರ ಅಂಕಿತ ಒಂದೇ ಪ್ರಸನ್ನ ವೆಂಕಟ. ನೀವು ಸಾಹಿತ್ಯ ಗಮನಿಸಿದರೆ ಎಲ್ಲೆಲ್ಲೇ ಕೃಷ್ಣನ ಸುದ್ದಿ ಬರ್ತದೆ, ವಿಷ್ಣು ಸುದ್ದಿ ಬರ್ತದೆ, ಪ್ರಸನ್ನ ವೆಂಕಟ ಕೃಷ್ಣ ಅನ್ನೋದು ವಿಶೇಷಣವಾಗಿ ಸೇರಿಸಿದ್ದಾರೆ. ವಿಠ್ಠಲ ಸ್ತುತಿ ಬರ್ತದೆ, ಅಲ್ಲೇ ಪ್ರಸನ್ನ ವೆಂಕಟ ವಿಠಲ ಅಂತ ಸೇರಿಸಿದ್ದಾರೆ. ಆದ್ದರಿಂದ ಅವನ್ನೆಲ್ಲ ವಿಶೇಷಣಗಳೇ ಹೊರತು ಅಂಕಿತ ಬೇರೆ ಬೇರೆ ಅಲ್ಲ ಅಂತ ನನ್ನ ವೈಯಕ್ತಿಕ ಸಂಶೋಧನೆ ಅಭಿಪ್ರಾಯ ಇದರಲ್ಲಿ. ಇನ್ನು ಪಿ ಲಕ್ಷ್ಮಿಯವರು ತುಂಬ ಚೆನ್ನಾಗಿ ಅಂಬಾಬಾಯಿಯವರು ಅಂಬಾಬಾಯಿಯವರ ಮೇಲೆ ಮಾಡೋದು ಬೇಕಾದಷ್ಟಿದೆ. ಇನ್ನೂ ಒಂದು ಹತ್ತಾರು ಪಿ ಎಚ್ ಡಿ ಮಾಡುವಷ್ಟು ಅವಕಾಶಗಳು ಅಂಬಾಬಾಯಿಯವರ ಕೃತಿಗಳಿದೆ. ಈಗ ಒಂದು ನನಗೆ ಹೊಳೆದಿದ್ದು ನೋಡಿ, ಅವರ ಮಹಾಕಾವ್ಯ ರಾಮಾಯಣ ಮಹಾಕಾವ್ಯ ಏನಿದೆ ಅಲ್ಲ, ಮೂಲ ರಾಮಾಯಣದ ಸಂಸ್ಕೃತ ಏನಿದೆ, ಭಾರತ ಮಹಾಭಾರತ ತಾತ್ಪರ್ಯ ನಿರ್ಣಯ ಆಯಿತು ಅಥವಾ ವಾಲ್ಮೀಕಿ ರಾಮಾಯಣ ಆಯಿತು, ಆ ಹೀಗೆ ಎಲ್ಲ ಸಮಗ್ರ ರಾಮಾಯಣ ತಗೊಂಡು ಇವರು ಬರೆದಂಥ ಏನೋ ಅಂಬಾಬಾಯಿ ಬರೆದಂಥ ಮಹಾಕಾವ್ಯ ಮತ್ತು ಇತ್ತೀಚೆಗೆ ಬಂದಂಥ ಕುವೆಂಪು ಅವರ ರಾಮಾಯಣ ದರ್ಶನ, ಇವರಷ್ಟು ಸಮಗ್ರವಾಗಿ ತೌಲನಾತ್ಮಕ ಮಾಡಿದರೆ ಅದ್ಭುತವಾದ ಒಂದು ಪಿ ಎಚ್ ಡಿ ಮಾಡಲಿಕ್ಕೆ.
ಈಗ ರಿಜಿಸ್ಟರ್ ಆಗಿದೆ ಒಬ್ಬರು ತಗೊಂಡಿದ್ದಾರೆ.
ಹಾ ನೋಡಿ ನೋಡಿ ಆಗ್ಲೇ ಹೇಳ್ಬಿಟ್ಟಿದ್ದಾರೆ ನೋಡಿ.
ಕುಪ್ಪ ಕುಪ್ಪಂ ಕುಪ್ಪಂ ಯೂನಿವರ್ಸಿಟಿಯಿಂದ ಅಂಬಾಬಾಯಿಯವರ ರಾಮಾಯಣ, ವೀರಪ್ಪ ಮೊಯ್ಲಿಯವರ
ಹಾ ಹಾ ಓಹೋ ಹಾಗಿದ್ರೆ
ಹಾಗೇನೆ ಕುವೆಂಪು ರಾಮಾಯಣ ದರ್ಶನ, ಹೀಗೆ ನಾಲ್ಕು ಆಧುನಿಕ ಆಧುನಿಕ ರಾಮಾಯಣ ಮಹಾಕಾವ್ಯಗಳು ಅಂತ ಹೇಳಿ ಒಬ್ಬ ವಿದ್ಯಾರ್ಥಿಗೆ ಅಲ್ಲಿಗೆ ಮೂರು ವರ್ಷದ ಅವಧಿಗೆ ಸ್ಕಾಲರ್ಶಿಪ್ ಸಿಕ್ಕಿದೆ.
ವೆರಿ ಗುಡ್.
ತಿಂಗಳಿಗೆ ನಲವತ್ತು ಸಾವಿರ ರೂಪಾಯಿನ ಸಂಭಾವನೆ ತಗೊಂಡು ವಿದ್ಯಾರ್ಥಿ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ.
ನೋಡಿ ನೋಡಿ
ಭಾಗಶಃ ಬೇರೆಯವರು ಕೊಡಬೇಡಿ.
ಅಂದ್ರೆ ಅವಕಾಶಗಳು ಎಷ್ಟು ಅಂತ ಅನ್ನೋದು ಇದು ಪ್ರತ್ಯಕ್ಷವಾಗಿ ಇವತ್ತು ಕಾಣ್ತೀವಿ. ನಾನು ನನಗೆ ಗೊತ್ತಿರಲಿಲ್ಲ, ಬಟ್ ಕಣ್ಣಿಗೆ ಕಾಣ್ತದೆ ಅವಕಾಶ ಇರೋದು. ಬಟ್ ಇನ್ನೂ ಇದೆ, ಇನ್ನೂ ಅವಕಾಶ. ಅವ್ರೇನ್ ಮಾಡಿದ್ರು, ಆಧುನಿಕ ಆಧುನಿಕ ಇದನ್ನ ರಚನೆಕಾರರನ್ನ ಕಂಪೇರ್ ಮಾಡ್ತಾ ಇದ್ದಾರೆ. ಇಲ್ಲೇ ಮಹಾಭಾರತ ತಾತ್ಪರ್ಯ ನಿತ್ಯ ತಗೋಬಹುದು, ರಾಮಾಯಣ ದರ್ಶನ ತಗೋಬಹುದು. ಯಾಕಂದ್ರೆ ಇವ್ರೇನಿದೆ ಅಂಬಾಬಾಯಿಯವರು ಇದನ್ನ ಇದನ್ನ ಮಾಡಿಲ್ಲ. ಬಹುಶಃ ಅಂಬಾಬಾಯಿಯವರದು ಇವ ಆಧುನಿಕರಿಗೆ ಹೋಲಬಹುದು, ಮತ್ತು ಇವರಿಗೆ ಇರುವುದು ಮೂಲವಾದಂತಹ ಆಕರಗಳು ಅಲ್ಲೇ ತಗೊಂಡು ಮಾಡುವಂತಹ ಇನ್ನೂ ಅವಕಾಶಗಳು ಇದೆ. ಇನ್ನ ಕೊನೆಗೆ ನಮ್ಮ ಜ್ಯೋತಿ ಜಾಗೀರ್ದಾರ್ ಅವರು ಒಂದು ತೀರ್ಥಕ್ಷೇತ್ರ ಒಂದು ಸಾಧನೆ ಅಂತ ಒಂದು ಪ್ರೆಸೆಂಟ್ ಮಾಡಿದ್ರು. ಬಹಳ ಬಹಳ ಚೆನ್ನಾಗಿತ್ತು. ಈಗ ನಮ್ಮಲ್ಲೇ ಒಬ್ರು ತೀರ್ಥಕ್ಷೇತ್ರ ಹರಿದಾಸರ ತೀರ್ಥ ಕ್ಷೇತ್ರಗಳ ಪರ್ಯಟನ ಅಂತ ಹೇಳಿ ಒಬ್ರು ಪಿ ಎಚ್ ಡಿ ಮಾಡ್ತಾ ಇದ್ದಾರೆ, ನಿರ್ಮಲಾ ಅವರೇ. ವಯಸ್ಸು ಯಾರು ಇಲ್ಲ, ಇವರು ಮಾಡ್ತಾರೆ, ನಿರ್ಮಲಾ ನಮ್ಮಲ್ಲೇ ಒಬ್ರು ಮಾಡ್ತಾರೆ. ಇಲ್ಲಿ ಬಹುಶಃ ಹೆಚ್ಚು ಜನಕ್ಕೆ ಗೊತ್ತಿಲ್ಲ, ಇದನ್ನು ಇದ್ರ ಪುಸ್ತಕ ಕಣ್ಣಾಡಿಸ್ದೆ ಇಲ್ಲಿ ಬಂದು ಪ್ರಸನ್ನ ವೆಂಕಟದಾಸರು ವಾದಿರಾಜರು ಮಾಡಿದ.
ಇದು ಕ್ಯಾಮ್ರಕ್